Darshan and ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆರೋಪಿಗಳಿಗೆ ಡಿಎನ್ಎ ಪರೀಕ್ಷೆ ನಡೆಸಲಾಗ್ತಿದೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂಗೆ ಇದೀಗ ದರ್ಶನ್ ಅಂಡ್ ಗ್ಯಾಂಗ್ಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಡಿಎನ್ಎ ಪರೀಕ್ಷೆ ನಡೆಸಲಾಗ್ತಿದೆ. ನಟ ದರ್ಶನ್ ಸೇರಿ ಎಲ್ಲಾ ಆರೋಪಿಗಳಿಗೆ ಡಿಎನ್ಎ ಪರೀಕ್ಷೆ ಮಾಡಲಾಗ್ತಿದೆ. ಕೊಲೆ ಆರೋಪಿಗಳಿಂದ ವೈದ್ಯರು ಇದೀಗ ಸ್ಯಾಂಪಲ್ಸ್ ಪಡೆದಿದ್ದಾರೆ. ದರ್ಶನ್ ಸೇರಿ ಕೊಲೆ ಆರೋಪಿಗಳಿಂದ ಸ್ಯಾಂಪಲ್ಸ್ ಪಡೆಯಲಾಗಿದೆ. ಇನ್ನು ದರ್ಶನ್ ಸೇರಿದಂತೆ ಕೊಲೆ ಆರೋಪಿಗಳು ವಿಕ್ಟೋರಿಯಾದಿಂದ ಶಿಫ್ಟ್ ಆಗಿದ್ದಾರೆ ಅನ್ನಪೂರ್ಣೇಶ್ವರಿ ಸ್ಟೇಷನ್ನತ್ತ. ಇದೀಗ ಪೊಲೀಸರು ಅವರನ್ನ ಕರೆತರ್ತಿದ್ದಾರೆ. ದರ್ಶನ್ ಹಾಗೇನೆ ಅವರ ಗ್ಯಾಂಗ್ಗೆ ಇದೀಗ ಡಿಎನ್ಎ ಪರೀಕ್ಷೆ ಮಾಡಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯರು ಆರೋಪಿಗಳಿಂದ ಸ್ಯಾಂಪಲ್ಸ್ ಪಡೆದಿದ್ದಾರೆ. ಸದ್ಯಕ್ಕೆ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಯಿಂದ ಶಿಫ್ಟ್ ಮಾಡಲಾಗ್ತಿದೆ. ಅನ್ನಪೂರ್ಣೇಶ್ವರಿ ಸ್ಟೇಷನ್ನತ್ತ ಇದೀಗ ಪೊಲೀಸರು ಅವರನ್ನ ಕರೆತರ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ಎಸ್ ಪ್ರಜ್ವಲ್, ಇದೀಗಷ್ಟೇ ಡಿಎನ್ಎ ಪರೀಕ್ಷೆ ಮುಕ್ತಾಯ ಆಗಿದೆ. ಮುಂದಿನ ಹಂತ ಏನು, ಪ್ರಕ್ರಿಯೆ ಏನೇನೆಲ್ಲ ನಡೆಯುತ್ತೆ?
ಶುಭಶ್ರೀ, ಈಗಾಗಲೇ ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳದ ಒಂದಷ್ಟು hair hair sample, blood samples, ಉಗುರಿನ sample ಆಗಿರ್ಬೋದು, ಯೂರಿನ್ ಸ್ಯಾಂಪಲ್ಸ್, ಇದೆಲ್ಲದನ್ನು ಅಧಿಕಾರಿಗಳು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ವೈದ್ಯಾಧಿಕಾರಿಗಳು. ಇದು ಮುಗಿದ ನಂತರ ಅವರು ಅದನ್ನ ನೀಟಾಗಿ ಸೀಲ್ಡ್ ಕವರ್ ಅಲ್ಲಿ ಪ್ಯಾಕ್ ಅನ್ನ ಮಾಡಿ ಎಫ್ ಎಸ್ ಎಲ್ ಗೆ ಪೊಲೀಸರ ಮೂಲಕ ಕಳಿಸ್ಕೊಡ್ತಾರೆ. ಎಫ್ ಎಸ್ ಎಲ್ ನಲ್ಲಿ ಅವರಿಬ್ಬರ ಅಂದ್ರೆ ಘಟನಾ ಸ್ಥಳದಲ್ಲಿ ಸಿಕ್ಕದಂತ ಒಂದಷ್ಟು ಆ ಸ್ಯಾಂಪಲ್ಸ್ ಗಳಾಗಿರ್ಬೋದು, ಮತ್ತೆ ಇಲ್ಲಿ ಸಿಕ್ಕಂತ ಒಂದಷ್ಟು ಸ್ಯಾಂಪಲ್ಸ್ ಗಳಾಗಿರ್ಬೋದು, ಅದರ ಡಿ ಎನ್ ಎ ಅನ್ನ ಮ್ಯಾಚಿಂಗ್ ಅನ್ನ ಮಾಡ್ತಾರೆ, ಬ್ಲಡ್ ಸ್ಯಾಂಪಲ್ಸ್ ಅನ್ನ ಮ್ಯಾಚಿಂಗ್ ಅನ್ನ ಮಾಡ್ತಾರೆ. ಅದನ್ನ ಮಾಡಿದ ನಂತರ ಅಧಿಕಾರಿಗಳು ಒಂದು ರಿಪೋರ್ಟ್ ಅನ್ನ ತನಿಖಾಧಿಕಾರಿ ಚಂದನ್ ಕುಮಾರ್ ಏನಿದ್ದಾರೆ ಎ ಸಿ ಪಿ ಅವರಿಗೆ ಕೊಡ್ತಾರೆ. ಸದ್ಯಕ್ಕೆ ಇವತ್ತಿನ ಪ್ರೋಸೆಸ್ ಇಷ್ಟೇ. ಅಲ್ಲಿ ಏನು ಸ್ಯಾಂಪಲ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ವೈಜ್ಞಾನಿಕವಾಗಿ, ಅದು ಕಲೆಕ್ಟ್ ಮಾಡ್ಕೊಂಡು ಆರೋಪಿಗಳನ್ನ ಕಳಿಸ್ಕೊಡ್ತಾರೆ. ಈಗ ಅವರೆಲ್ಲರೂ ಕೂಡ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ಲಾಗ್ತದೆ. ಮತ್ತೆ ಈಗಾಗಲೇ ಅವರ ಮೆಡಿಕಲ್ ಟೆಸ್ಟ್ ಏನ್ ಮಾಡ್ಬೇಕಾಗುತ್ತೋ within twenty four hours, every twenty four hours ಒಂದ್ಸಲ ಬಂಧಿತ ಆರೋಪಿಗಳ ಮೆಡಿಕಲ್ ಟೆಸ್ಟ್ ಮಾಡಬೇಕು. ಅದರಂತೆ ಮೆಡಿಕಲ್ ಟೆಸ್ಟ್ ಇದ್ರೊಳಗಡೆ ಪೂರ್ತಿಯಾಗಿ ಮಾಡಲಾಗಿದೆ. ಹೀಗಾಗಿ ನಾಳೆ ಮಧ್ಯಾಹ್ನದ ನಂತರ ಆರೋಪಿಗಳೆಲ್ಲರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿಕ್ಕೆ ತನಿಖಾ ತಂಡ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಅದರೊಳಗಡೆ ಇರುವಂತ ಸಮಯದಲ್ಲಿ ಒಂದಷ್ಟು ಸಣ್ಣ ಪುಟ್ಟ ವಿಚಾರಗಳು ಏನ್ ಬಾಕಿ ಉಳಿದಿದ್ದಾವೆ, ಕೆಲವೊಂದು ಅನುಮಾನಗಳೇನಿದಾವೆ, ಅದನ್ನ ಪೊಲೀಸರು ಆರೋಪಿಗಳ ಮೂಲಕವಾಗಿ ಬಗೆಹರಿಸ್ಕೊಳ್ಳುವಂತ ಕೆಲಸ ಆಗುತ್ತೆ. ಇದೊಂದು ಪ್ರೋಸೆಸ್, ಈ ಸ್ಯಾಂಪಲ್ಸ್ ಕಲೆಕ್ಷನ್ ಮಾಡುವಂಥದ್ದು ಮತ್ತೆ ಸಾಕ್ಷಿಗಳನ್ನ ಕಲೆಕ್ಷನ್ ಮಾಡುವಂತ ಪ್ರೋಸೆಸ್, ಇದನ್ನ ಪೊಲೀಸರು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಿದ್ದಾರೆ.
ಓಕೆ,
ಶುಭಶ್ರೀ.
ಧನ್ಯವಾದ ಪ್ರಜ್ವಲ್ ತಮ್ಮೆಲ್ಲ ಮಾಹಿತಿಗೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ವಿಚಾರಣೆಯು ಅಂತ್ಯವಾಗಿದೆ. ಐದು ಗಂಟೆ ಇಪ್ಪತ್ತು ನಿಮಿಷ ವಿಜಯಲಕ್ಷ್ಮಿಗೆ ವಿಚಾರಣೆ ನಡೆಸಲಾಗಿದೆ. ಈ ವೇಳೆ ವಿಜಯಲಕ್ಷ್ಮಿಗೆ ಸಾಲು ಸಾಲು ಪ್ರಶ್ನೆಯನ್ನ ಪೊಲೀಸರು ಕೇಳಿದ್ದಾರೆ.
ವಿಜಯಲಕ್ಷ್ಮಿ ಫ್ಲಾಟ್ನಲ್ಲಿ ಶೂ ಪತ್ತೆಯಾಗಿರೋದು ಹೇಗೆ? ಕೊಲೆ ವೇಳೆ ದರ್ಶನ್ ಧರಿಸಿದ್ದು ಅದೇ ಶೂನಾ? ಒಂದ್ ವೇಳೆ ಅದೇ ಶೂ ಅಂತಾದ್ರೆ ಧನ್ರಾಜ್ ನಿಮ್ಮ ಮನೆಗೆ ದರ್ಶನ್ ಶೂ ಅನ್ನ ತಂದಿದ್ರಾ? ನೀವೇನಾದ್ರೂ ದರ್ಶನ್ ಶೂ ತರುವಂತೆ ಹೇಳಿದ್ರಾ? ಈ ರೀತಿಯಾಗಿ ಎಲ್ಲ ವಿಜಯಲಕ್ಷ್ಮಿಯವರಿಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಬಗ್ಗೆಯೂ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಕೊಲೆ ಪ್ರಕರಣ ಸಂಬಂಧ ನಿಮ್ಗೆ ಮಾಹಿತಿ ಇತ್ತೇ? ದರ್ಶನ್ ಉಳಿದವರು ಕೃತ್ಯದ ಬಗ್ಗೆ ಈ ಬಗ್ಗೆ ಏನಾದ್ರೂ ಚರ್ಚೆ ಮಾಡಿದ್ರಾ? ರೇಣುಕಾಸ್ವಾಮಿ ಹತ್ಯೆಯ ಬಗ್ಗೆ ಏನಾದ್ರೂ ಹೇಳ್ಕೊಂಡಿದ್ರಾ? ಈ ಬಗ್ಗೆಯೂ ಕೂಡ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಪ್ರಶ್ನೆಯನ್ನ ಕೇಳಲಾಗ್ತಾ ಇರುವಂತದ್ದು. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ವಿಚಾರಣೆ ಇದೀಗ ಅಂತ್ಯ ಆಗಿರುವಂತದ್ದು. ಸುಮಾರು ಐದು ಗಂಟೆ ಇಪ್ಪತ್ತು ನಿಮಿಷ ವಿಜಯಲಕ್ಷ್ಮಿ ಅವರನ್ನ ವಿಚಾರಣೆ ಮಾಡಲಾಗಿದೆ. ಈ ವೇಳೆ ಪೊಲೀಸರು ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆಯ ಬಗ್ಗೆ ನಿಮ್ಗೇನಾದ್ರೂ ಮೊದಲೇ ಮಾಹಿತಿ ಇತ್ತಾ? ಈ ಬಗ್ಗೆ ಏನಾದ್ರೂ ಮನೆಯಲ್ಲಿ ಮಾತಾಡಿದ್ದಾರಾ? ಆ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಿದ್ಯಾ? ಇದೆಲ್ಲವನ್ನು ಕೂಡ ಪೊಲೀಸರು ವಿಚಾರಣೆಯ ಸಂದರ್ಭದಲ್ಲಿ ಕೇಳಿದ್ದಾರೆ. ಅಷ್ಟೇ ಅಲ್ಲ, ಕೊಲೆ ನಡೆದಿರುವಂತಹ ಸಂದರ್ಭದಲ್ಲಿ ನಿಮ್ಮ ಮನೆ ಮುಂದೆ ಇರುವಂತಹ ಶೂಸ್ ಏನಿದೆ, ದರ್ಶನ್ ಅವರ ಶೂಸ್ ಏನಿದೆ, ಆ ಶೂವನ್ನೇ ಧರಿಸಿ ಕೊಲೆ ನಡೆಸಿದ್ದಾರಾ? ಈ ಬಗ್ಗೆ ಏನಾದ್ರೂ ನಿಮ್ಗೆ ಮಾಹಿತಿ ಇದೆಯಾ? ಇದೆಲ್ಲದರ ಬಗ್ಗೆಯೂ ಕೂಡ ಪೊಲೀಸರು ವಿಚಾರಣೆಯ ವೇಳೆ ಪ್ರಶ್ನಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ನೇರ ಸಂಪರ್ಕದಲ್ಲಿ. ಎಸ್ ಶಿವಪ್ರಸಾದ್, ಇದೀಗಷ್ಟೇ ವಿಚಾರಣೆ ಅಂತ್ಯ ಆಗಿದೆ. ವಿಜಯಲಕ್ಷ್ಮಿ ಅವರು ಅವರಿಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಲಾಗಿದೆ. ಈ ಪ್ರಕರಣ ಏನಾದ್ರೂ ವಿಜಯಲಕ್ಷ್ಮಿ ಅವರಿಗೂ ಕೂಡ ಕುತ್ತು ಆಗುವಂತಹ ಸಾಧ್ಯತೆ ಇದೆಯಾ ಹೇಗೆ?
ಶುಭಶ್ರೀ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೂ ಕೂಡ ನೋಟಿಸ್ ಅನ್ನು ಜಾರಿ ಮಾಡಿದ್ರು ಪೊಲೀಸರು. ಈ ಹಿನ್ನೆಲೆಯಲ್ಲಿ ಸತತ ಐದು ಗಂಟೆಗಳ ಕಾಲ ವಿಚಾರಣೆಯನ್ನು ಎದುರಿಸಿದಂತ ವಿಜಯಲಕ್ಷ್ಮಿ ಅವರು ಈಗಾಗಲೇ ಠಾಣೆಯಿಂದ ಹೊರನಡೆದಿರ್ತಕ್ಕಂಥದ್ದು. ಐದು ಗಂಟೆಗಳವರೆಗೂ ಕೂಡ ಸತತವಾಗಿ ಪೊಲೀಸರು ವಿಚಾರಣೆಯನ್ನು ನಡೆಸಿದ್ದಾರೆ. ಅಂದ್ರೆ ಈ ಒಂದು ಕೃತ್ಯಕ್ಕೂ ಮುನ್ನ ದರ್ಶನ್ ತಮ್ಮ ಪತ್ನಿಯ ಮನೆಗೆ ತೆರಳಿದ್ರು. ಅಂದ್ರೆ ಈ ಒಂದು ಪತ್ನಿಗೆ ಮನೆಗೆ ತೆರಳಿದಂತಹ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕೊಲೆಯನ್ನ ಮಾಡಿ ಮೈಸೂರಿಗೆ ತೆರಳುವುದಕ್ಕೂ ಮುನ್ನ ಪತ್ನಿ ದರ್ಶನ್ ವಿಜಯಲಕ್ಷ್ಮಿ ಅವರ ಮನೆಗೆ ತೆರಳಿದ್ರು. ವಿಜಯಲಕ್ಷ್ಮಿಯ ಮನೆಯಲ್ಲಿ ಪೂಜೆಯೊಂದರಲ್ಲಿ ಭಾಗಿಯಾಗಿದ್ರು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ವಿಜಯಲಕ್ಷ್ಮಿಯ ಮನೆಯಲ್ಲಿ ಶೂಗಳು ಕೂಡ ಪತ್ತೆಯಾಗಿರ್ತಕ್ಕಂಥದ್ದು. ಈಗಾಗಲೇ ನೂರ ಹದಿನೆಂಟು ಸಾಕ್ಷಿಗಳನ್ನ ಪೊಲೀಸರು ಈಗಾಗಲೇ ಸಾಕ್ಷಿಗಳಾಗಿ ತಮ್ಮ ವಸ್ತುಗಳನ್ನು ಕೂಡ ಸಂಗ್ರಹಿಸಿರ್ತಕ್ಕಂಥದ್ದು. ಇದರ ಒಂದು ಪ್ರಕಾರವಾಗಿ ದರ್ಶನ್ ಅವರ ಪತ್ನಿಯ ಮನೆಯಲ್ಲಿ ಸಿಕ್ಕಂತ ಶೂಗಳು ಕೂಡ ಪ್ರಮುಖವಾಗಿ ಪೊಲೀಸರಿಗೆ ಸಾಕ್ಷ್ಯವಾಗಿ ಲಭ್ಯ ಆಗಿರ್ತಕ್ಕಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ದರ್ಶನ್ ರವರ ಶೂಗಳನ್ನು ಕೂಡ ಈಗಾಗಲೇ ಜಪ್ತಿಯನ್ನ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಮನೆಯಲ್ಲಿ ಆ ಶೂಗಳು ಪತ್ತೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಿಗೆ ಧನರಾಜ್ ಅಲಿಯಾಸ್ ರಾಜು ಆತ ಶೂಗಳನ್ನು ತೆಗೆದುಕೊಂಡು ಹೋಗಿ ಇಟ್ಟಿದ್ದ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಮೊದಲೇ ಮಾಹಿತಿಗಳೇನಾದರೂ ಗೊತ್ತಿತ್ತಾ? ಆತನನ್ನ ಕಿಡ್ನಾಪ್ ಮಾಡಿದಂಥ ವಿಚಾರ ಆಗಿರ್ಬೋದು. ಅಷ್ಟೇ ಅಲ್ಲದೆ ಆತನ ಕೊಲೆ ಬಳಿಕ ದರ್ಶನ್ ಬೆಂಗಳೂರಿನಲ್ಲೇ ಇದ್ರು. ಆ ಬಳಿಕ ಮೈಸೂರಿಗೆ ತೆರಳುವಂತ ಮುನ್ನವೂ ಕೂಡ ಕೊಲೆಯಾದಂಥ ಬಳಿಕ ವಿಜಯಲಕ್ಷ್ಮೀರವರ ಮನೆಯಲ್ಲಿ ಪೂಜೆಯೊಂದರಲ್ಲಿ ಭಾಗಿಯಾಗಿದ್ರು. ಅಂದ್ರೆ ಹೊಸಕೆರೆಹಳ್ಳಿಯಲ್ಲಿರ್ತಕ್ಕಂಥ ವಿಜಯಲಕ್ಷ್ಮೀರವರ ಮನೆ ರಿನೋವೇಷನ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಪೂಜೆಯನ್ನು ಇಟ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿಜಯಲಕ್ಷ್ಮೀರವರ ಕುಟುಂಬದವರೊಂದಿಗೆ ದರ್ಶನ್ ಕೂಡ ಭಾಗಿಯಾಗಿದ್ರು. ಈ ನಿಟ್ಟಿನಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಐದು ಗಂಟೆಗಳ ಕಾಲ ನಿರಂತರವಾಗಿ ವಿಚಾರಣೆಯನ್ನು ಎದುರಿಸಿದಂಥ ವಿಜಯಲಕ್ಷ್ಮಿ ಉತ್ತರವನ್ನು ನೀಡಿದ್ದಾರೆ. ಹೇಳಿಕೆಗಳೆಲ್ಲವನ್ನೂ ಕೂಡ ಈಗಾಗಲೇ ಪೊಲೀಸರು ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು. ಹೇಳಿಕೆಯನ್ನು ನೀಡಿ ಐದು ಗಂಟೆಗಳ ಕಾಲ ವಿಚಾರಣೆಯನ್ನು ಎದುರಿಸಿ ವಿಜಯಲಕ್ಷ್ಮಿ ಹೊರನಡೆದಿದ್ದಾರೆ. ಸದ್ಯದ ಮಟ್ಟಿಗೆ ಏನೆಲ್ಲ ಅಂಶಗಳು ವಿಚಾರಣೆಯಲ್ಲಿದೆ ಅನ್ನೋದನ್ನ ಆ ಇನ್ನಷ್ಟೇ ಹೊರಬರಬೇಕಾಗಿದೆ. ಶುಭಶ್ರೀ.
ಧನ್ಯವಾದ ಶಿವಪ್ರಸಾದ್ ತಮ್ಮೆಲ್ಲ ಮಾಹಿತಿಗೆ.